ಅಯ್ಯೋ ಮಗಳೇ ಪಿಂಕಿ, ಬಂದೇನವಾ? ಬಾಬಾ, ನೀನ್ ಪ್ರೆಗ್ನೆಂಟು ಅಂತ ಗೊತ್ತಾದ್ಮೇಲೆ ನಿನ್ನನ್ನು ಮೀಟ್ ಮಾಡಿ ತಪ್ಕೊಂಡು ಕಂಗ್ರ್ಯಾಚುಲೇಷನ್ ಹೇಳೋಣ ಅಂದ್ರೆ ನೀನ್ ನೋಡಿದ್ರೆ ಯಾವ್ದೋ ಬೇರೆ ಊರಿಗೆ ಹೋಗ್ಬಿಟ್ಟಿದ್ದೆ. ಬಾ ನನ್ ಮಗಳೇ. ನಾನಂತೂ ನಿನ್ನ ತುಂಬಾ ಮಿಸ್ ಮಾಡ್ಕೊಂಡೆ ಕಣೆ ಅಮ್ಮ. ಈ ಸಂತೋಷದ ವಿಚಾರನ ನಿನಗೆ ಹೇಳ್ಬೇಕು ಅಂತ ತುಂಬಾ ಕಾಯ್ತಿದ್ದೆ. ಅದಕ್ಕೆ ಫೋನಲ್ಲೇ ವಿಚಾರ ತಿಳಿಸ್ದೆ ಕಣೆ ಅಮ್ಮ. ಏನ್ ನಿಮ್ ಹೆಣ ಸಂತೋಷದ ವಿಚಾರ? ಇಲ್ಲಿ ನಮಗೆ ಪ್ರಾಣ ಸಂಕಟ ಆಗಿದೆ. ಅಲ್ಲಿ ಸಾವುಕಾರರು ಹೆಂಡತಿ, ಸಾವುಕಾರರು, ಅವ್ರ ಮಗಳೆಲ್ಲ ನಮ್ಗೋಸ್ಕರ ಕಾಯ್ತಾ ಕೂತಿರ್ತಾರೆ ಮಚ್ಚಲ್ ಹೊಡೆದಾಕಕ್ಕೆ. ಇವಾಗ ನಾವ್ ಏನು ಅಂತ ಉತ್ತರ ಕೊಡೋದು ಅವರಿಗೆಲ್ಲ ಹೋಗಿ? ಸುಬ್ಬಕ್ಕ, ತಮಣಿಗೆ ಬೇರೆ ಮದ್ವೆ ಮಾಡ್ಬೇಕಾದ್ರೆ ನನ್ ಮಗಳಿಗೆ ಯಾವ ತರ ಉತ್ತರ ಕೊಟ್ಟಿದ್ರೋ ಅದೇ ತರ ಆ ಸಾವುಕಾರರಿಗೆ ಹೋಗಿ ಉತ್ತರ ಕೊಡ್ ಹೋಗಿ. ತಮಣಿ ಬೇರೆ ಮದ್ವೆ ಆಗ್ತಾನೆ, ಸಾವುಕಾರ ಮಗಳು ನಿನಗ್ ದುಡ್ಡು ಕೊಡ್ತಾರೆ ಅಂತ ಹೇಳಿ ಹೇಗ್ ಸಮರ್ಥನೆ ಮಾಡ್ಕೊಂಡಿದ್ರೋ ಅದೇ ತರ ಹೋಗಿ ಅವ್ರಗಳ ಹತ್ರ ಮಾತಾಡಿ. ಏನೇ ಆದ್ರೂ ನಮ್ ಪಿಂಕಿ ಡಿವೋರ್ಸಿಗಿನ್ನೂ ಸೈನ್ ಹಾಕಿರ್ಲಿಲ್ಲ ಸುಬ್ಬಕ್ಕ. ಹಾಗಾಗಿ ಇವಳು ಮಾಡಿರೋದು ಯಾವುದೇ ಕಾರಣಕ್ಕೂ ತಪ್ಪಿಲ್ಲ. ನಾನೇ ತಮಣಿಗೆ ಮತ್ತೆ ಪಿಂಕಿಗೆ ಹೇಳ್ಕೊಟ್ಟಿದ್ದು. ಆ ಮಲ್ಲಿ ಯಾವತ್ತಿದ್ರೂ ಬೆನ್ ಬಿಡ್ದಿರೋ ಬೇತಾಳ ಆಗಿರ್ತಾಳೆ. ನೀನ್ ನೆಕ್ಸ್ಟ್ ಪ್ರೆಗ್ನೆಂಟ್ ಆದ್ರೆ ಮಾತ್ರ ಅವಳು ಬೆನ್ ಬಿಟ್ಟು ಹೋಗ್ತಾಳೆ, ತೊಲಗ್ತಾಳೆ ಅಂತ. ಹಾಗೆ ಆಗಿದೆ ನೋಡಿ. ಇದೆಲ್ಲ ನನ್ ಪ್ಲಾನೇ. ನೀವೇನಂದ್ರು ನಾನು ಹೆದ್ರಲ್ಲ ಸುಬ್ಬಕ್ಕ. ನನ್ ಮಗಳಿಗೆ ಮೋಸ ಮಾಡಿ ಸಾವುಕಾರ ಮಗಳನ್ನ ತಂದು ತಮಣಿಗೆ ಎರಡನೇ ಮದ್ವೆ ಮಾಡ್ಸಿದ್ರಿ ಅಲ್ಲ. ಏನೇ ಆದ್ರೂ ನನ್ ಮಗಳು ಡಿವೋರ್ಸಿಗೆ ಸೈನ್ ಹಾಕ್ಲಿಲ್ಲ ನೋಡಿ. ಎಂತ ಚಾಲಾಕಲಿ ಬಚಾವಾಗ್ಬಿಟ್ಲು ಅವಳು. ಪಿಂಕಿ ಯಾವುದೇ ಕಾರಣಕ್ಕೂ ತಮಣಿಗೆ ಮೋಸ ಮಾಡಿಲ್ಲ. ತಮಣಿಗೆ ಪಿಂಕಿ ಅಂದ್ರೆ ತುಂಬಾ ಇಷ್ಟ. ಮಲ್ಲಿ ಮೇಲೆ ಯಾವುದೇ ಪ್ರೀತಿ ಇಲ್ಲ. ಪರಿಸ್ಥಿತಿಗೆ ಅವನು ಆತರ ತಾಳಿ ಕಟ್ಬೇಕಾಯ್ತು, ಏನು ಮಾಡಕ್ಕಾಗ್ಲಿಲ್ಲ, ಪರಿಸ್ಥಿತಿ ಹಾಗಿತ್ತು. ಸಾವುಕಾರರು ಹಣದ ದರ್ಪದಿಂದ ತನ್ನ ಮಗಳನ್ನ ತಮಣಿ ಕೊಟ್ಟು ಮದ್ವೆ ಮಾಡಿ ಪಿಂಕಿನ ದೂರ ಮಾಡಿದ್ರು. ಇದ್ರಲ್ಲಿ ತಮಣಿದು ತಪ್ಪಿಲ್ಲ, ಪಿಂಕಿದು ತಪ್ಪಿಲ್ಲ, ನಿಮ್ದು ಯಾರ್ದು ತಪ್ಪಿಲ್ಲ, ಸಾವುಕಾರದೇ ತಪ್ಪು. ಮದ್ವೆ ಆಗಿರೋ ಹುಡ್ಗನ್ನ ಹೆಂಡತಿಯಿಂದ ದೂರ ಮಾಡಿ ತನ್ನ ಮಗಳನ್ನ ಮದ್ವೆ ಮಾಡಿದ್ದು ತುಂಬಾ ತಪ್ಪು. ಹಾಗಾಗಿ ಅವರೇ ಇದನ್ನೆಲ್ಲ ಅನುಭವಿಸ್ಬೇಕು. ನಾವ್ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ ಸುಬ್ಬಕ್ಕ. ಎಷ್ಟೇ ಕೋಟಿ ಕೂಡ ಆಗಿರ್ಬೋದು, ಸರ್ಕಾರ ನ್ಯಾಯ ನ್ಯಾಯಾಂಗದ ಮುಂದೆ ತಲೆ ತಗ್ಲೇಬೇಕು. ಹಾಗಾಗಿ ನಾನು ಮತ್ತೆ ನಮ್ಮನೆಯವರು ಯಾರಿಗೂ ಹೆದರಲ್ಲ. ಆ ಸಾವುಕಾರ ಹತ್ರ ಎಷ್ಟೇ ದುಡ್ಡಿರ್ಲಿ, ಕಾನೂನು ನಮ್ ಕಡೆ ಇದೆ. ನನ್ನ ಮಗಳು ತಮಣಿಗೆ ಡಿವೋರ್ಸ್ ಕೊಟ್ಟಿಲ್ಲ. ಡಿವೋರ್ಸ್ ಕೊಡ್ದಲೆ ಅವರು ತಮಣಿ ಜೊತೆ ತನ್ನ ಮಗಳನ್ನ ಮದ್ವೆ ಮಾಡಿದ್ದು ಮಹಾ ತಪ್ಪು. ಹಾಗಾಗಿ ಕಾನೂನು ನಮ್ ಕಡೆ ಇರುತ್ತೆ. ನನ್ನ ಮಗಳು ತಮಣಿ ಯಾರು ಏನು ತಪ್ಪು ಮಾಡಿಲ್ಲ. ಹಾಗಾಗಿ ನಾನು ಇವಾಗ್ಲೇ ಪಿಂಕಿನ ನಮ್ಮನೆ ಕರ್ಕೊಂಡು ಹೋಗ್ತೀನಿ. ಅಯ್ಯೋ, ಇವಾಗ ನಾವೇನ್ ಮಾಡೋದು? ಹೋಗ ಸಾವುಕಾರ ಹತ್ರ ಕುತ್ತಿಗೆ ಕೊಡೋದಾ? ದೊಡ್ಡ ಪಿತೂರಿ ಮಾಡ್ಬಿಟ್ಟು ಮಗಳು ಪ್ರೆಗ್ನೆಂಟ್ ಆಗೋ ತರ ಮಾಡ್ಬಿಟ್ಟೆ. ಇವಾಗ ನಾವೇನ್ ಪಿತೂರಿ ಮಾಡೋದು? ಹೆಂಗ್ ನಮ್ಮನ್ನ ನಾವು ಬಚಾವ್ ಮಾಡ್ಕೊಳ್ಳೋದು? ಮಾಡಿದ್ದುಣ್ಣ ಮಹಾರಾಯ ಅಂತ ಸುಮ್ನೆ ಹೇಳ್ತಾರ ಸುಬ್ಬಕ್ಕ ಹಿರಿಯವರು? ನೀವು ಬಹಳ ಇಂಟ್ರೆಸ್ಟ್ ತಗೊಂಡು ತಮಣಿ ಮದ್ವೆ ಮಾಡ್ಸೋದೇನು, ಸೀರೆ ತೆಗಿಯೋದೇನು, ಒಡವೆ ತೆಗಿಯೋದೇನು, ಸಾವುಕಾರ ಹತ್ರ ದುಡ್ಡು ಇಸ್ಕೊಳ್ಳೋದೇನು, ದುಡ್ಡಿಗೆ ಮಾರ್ ಹೋಗ್ಬಿಟ್ಟಿದ್ರಿ. ಸಾವುಕಾರದ ಬಿಟ್ಟಿ ಕಾರಲ್ಲಿ ಓಡಾಡ್ಬೋದು, ಬಿಟ್ಟಿ ಬಂಗ್ಲೆಲಿ ಐಷಾರಾಮಿ ಜೀವನ ಮಾಡ್ಬೋದು ಅಂತ ಚೆನ್ನಾಗಿ ಮದ್ವೆಗೆ ಒಪ್ಕೊಂಡ್ರಿ. ಇವಾಗ ನೀವೇ ಅನುಭವಿಸಿ. ಬೇಕಾದ್ರೆ ಹೋಗಿ ಅವ್ರ ಮಚ್ಚಿಗೆ ಕುತ್ತಿಗೆ ಕೊಡ್ ಹೋಗಿ. ಇವಾಗ ಜಿದ್ದ ಜಿದ್ದಿ ಸಾಕು ಕಣೆ ಜಲ್ಜಾ, ಸಾಕು ನಿಲ್ಸು. ಇವಾಗ ಮನೆ ಮಂದಿನೆಲ್ಲ ಕರ್ಕೊಂಡೋಗಿ ನಿಮ್ಮನೇಲಿ ಇರಿಸ್ಕೊ. ನಾನು ನಮ್ಮನೆಯವರು ಹೋಗಿ ಅಲ್ಲೇನ್ ಪರಿಸ್ಥಿತಿ ಏನಾಗಿದೆ ಅಂತ ಮಾತಾಡ್ಕೊಂಡ್ ಬರ್ತೀವಿ. ಎಲ್ಲರನ್ನು ಮಕ್ಕಳನ್ನೆಲ್ಲ ಅಲ್ಲಿ ಕರ್ಕೊಂಡೋದ್ರೆ ಬಹಳ ತೊಂದರೆ ಆಗತ್ತೆ. ಅವ್ರುಗಳು ರೌಡಿಗಳ ಜೊತೆ ಬಂದು ನಿಂತ್ಕೊಂಡ್ರು ನಿಂತ್ಕೋಬಹುದು. ಏನಾದ್ರೂ ಆದ್ರೆ ನಮಿಗಾಗ್ಲಿ, ಮಕ್ಳಿಗೇನಾದ್ರೂ ಆದ್ರೆ ನನಗಂತೂ ನೋಡಕ್ಕಾಗಲ್ಲ. ಹಾಗಾಗಿ ಅಳಿಮಯ್ಯ, ಪಿಂಕಿ, ಚುಪ್ಪಿ, ಗಿರೀಶ, ಪುಟ್ಟಿ ಎಲ್ಲರನ್ನೂ ಕರ್ಕೊಂಡು ನಿಮ್ಮನೆಗೆ ಹೋಗು. ಅಲ್ಲೇನೇ ಆದ್ರೂ ನಾವ್ ಎದುರಿಸ್ತೀವಿ. ಹ್ಞೂ ಕಣ್ರಿ ಸುಬ್ಬಕ್ಕ, ನೀವು ಬೇಕಾದ್ರೆ ನಮ್ಮ ಮನೆಗೆ ಬನ್ನಿ, ಬರ್ಬೇಡಿ ಅಂತ ಮಾತ್ರ ಹೇಳಲ್ಲ ನಾವು. ಆದ್ರೆ ಪಿಂಕಿ ಮತ್ತೆ ತಮಣಿನ ದೂರ ಮಾಡಕ್ ಮಾತ್ರ ಪ್ರಯತ್ನ ಮಾಡಬೇಡಿ. ನಾನ್ ಕೂಡ ಮನೆ ಹತ್ರ ಹೋಗಿ ನೋಡ್ತೀನಿ ಏನಾಗಿದೆ ಅಂತ. ಸಾವ್ಕಾರ್ ಹತ್ರ, ಮಲ್ಲಿ ಮೇಡಮ್ ಹತ್ರ ನಾನ್ ಕೂಡ ಮಾತಾಡ್ಬೇಕು. ಈ ತರ ಕಣ್ಣಿಗೆ ಕಾಣ್ದಲೆ ಓಡ್ ಹೋಗೋದು ಹೇಡಿ ತರ. ಪರಿಸ್ಥಿತಿನ ಎದುರಿಸಿ ಮಾತಾಡಿ ಬಗೆಹರಿಸ್ಕೊಳ್ಳೇಬೇಕು ಈ ವಿಚಾರನ. ನಾನ್ ಕೂಡ ನಿಮ್ ಜೊತೆ ಬರ್ತೀನಿ ಅಮ್ಮ. ತಮಣಿ, ನೀನು, ಅತ್ತೆ, ಮಾವ ಮೂರ್ ಜನ ಹೋಗೋದ್ ಬೇಡ, ನಾನು ಕೂಡ ನಿಮ್ ಜೊತೆ ಬರ್ತೀನಿ. ಪುಟ್ಟಿ, ಚುಪ್ಪಿ, ಗಿರೀಶ, ಪಾಪು, ಪಿಂಕಿ ಇವರೆಲ್ಲರೂ ಇವಾಗ ನಿಮ್ಮ ಅತ್ತೆ ಮನೆಗೆ ಹೋಗ್ಲಿ, ಅವರಲ್ಲೆಲ್ಲರೂ ಸೇಫ್ ಆಗಿರ್ಲಿ. ಆಮೇಲೆ ಬೇಕಾದ್ರೆ ಇವ್ರನ್ನೆಲ್ಲ ವಾಪಸ್ ಮನೆಗೆ ಕರ್ಕೊಂಡೋದ್ರಾಗತ್ತೆ. ಅಲ್ಲೇನ್ ಪರಿಸ್ಥಿತಿ ಅಂತ ನಾನು, ನೀನು, ಅತ್ತೆ, ಮಾವ ನಾಲ್ಕು ಜನನು ಹೋಗಿ ನೋಡೋಣ. ಸರಿ ಬಾವಾಜಿ, ಬನ್ನಿ ಹೋಗೋಣ. ತಮಣಿ, ಸ್ವಲ್ಪ ಹುಷಾರಾಗಿ ಮಾತಾಡ್ಬೇಕು. ನಾವು ಸೇಫ್ಟಿ ಬೇಕಂದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೂಡ ಕೊಡ್ಬೋದು. ಬೇಡ ಪಿಂಕಿ, ಫಸ್ಟ್ ಹೋಗಿ ಪರಿಸ್ಥಿತಿ ಏನಿದೆ ಅಂತ ನೋಡ್ತೀವಿ. ನೀವೆಲ್ಲ ಆರಾಮಾಗಿ ನಿಮ್ಮಮ್ಮನ ಮನೆಗೆ ಹೋಗಿ, ನಾವು ನಮ್ಮನೆ ಹತ್ರ ಹೋಗಿ ನೋಡ್ತೀವಿ, ಆಯ್ತಾ? ಸರಿ ತಮಣಿ, ಆಯ್ತು. ಬನ್ನಿ, ಇವಾಗ್ಲೇ ನಾವೆಲ್ಲರೂ ಮನೆ ಹತ್ರ ಹೋಗಿ ನೋಡೋಣ. ಬರ್ಲಿ ಇವತ್ತವರು, ಒಬ್ಬೊಬ್ರನ್ನೇ ಕತ್ತರಿಸಾಕ್ಬಿಡ್ತೀನಿ. ಅವರೆಲ್ಲ ಹೊರಟಿದ್ದಾರೆ ರೈಲ್ವೆ ಸ್ಟೇಷನ್ ಇಂದ ಅಂತ ಇನ್ಫಾರ್ಮೇಶನ್ ಬಂದಿದೆ. ಇವತ್ತು ಅವ್ರೊಬ್ಬರನ್ನು ಉಳಿಸಲ್ಲ, ಎಲ್ಲರನ್ನೂ ಕೊಂದು ಬಿಡ್ತೀನಿ ಕೋಳಿ ತರ. ಅವರೆಲ್ಲ ಮನುಷ್ಯರು ಕಣೆ, ಕೋಳಿ ಎಲ್ಲ ಕೊಚ್ಚಾಕಕ್ಕೆ. ಬಾಯಿ ಮುಚ್ಚು. ಅಮ್ಮ, ಯಾಕೆ ಇಬ್ರು ರೌಡಿಗಳನ್ನೆಲ್ಲ ಇಲ್ಲಿ ಕರ್ಸಿದೀರಾ ನೀವು? ಯಾಕೆ ಅಂದ್ರೆ ಅವ್ರನ್ನೆಲ್ಲ ಮುಗ್ಸಕ್ಕೆ, ಅವ್ರಗಳ ಕತೆ ಫಿನಿಶ್ ಮಾಡಕ್ಕೆ ಕಣೆ. ನಿನ್ ಖುಷಿಗೋಸ್ಕರ ನಾವೆಲ್ಲ ಅವ್ರನ್ನ ಒಪ್ಸಿ ಮದ್ವೆ ಮಾಡ್ಸಿದ್ರೆ ನಮ್ ಹಿಂದೆ ಹಿಂದೆನೆ ನಮ್ ಬೆನ್ನಿಗೆ ಚೂರಿ ಹಾಕೋ ಜನಗಳನ್ನ ನಾವು ಉಳಿಸ್ಬೇಕಾ? ಅವ್ರಗಳನ್ನೆಲ್ಲ ಫಿನಿಶ್ ಮಾಡಿಸ್ಬೇಕು. ದೇವ್ರೇ, ನಮ್ಗಳ ಕತೆ ಫಿನಿಶ್ ಮಾಡ್ತಾಳಂತಲ್ಲಪ್ಪ ಈ ಕಾಳಿ ಸಾವ್ಕಾರಮ್ಮ. ನಮ್ ಕತೆ ಏನಪ್ಪ ಮಾಡೋದು ಇವಾಗ ದೇವ್ರೇ? ಈ ಅಮ್ಮ ನೋಡಿದ್ರೆ ಸಿಟ್ ಮಾಡ್ಕೊಂಡು ಕತ್ತಿ ಮಚ್ಚಿ ರೌಡಿಗಳನ್ನೆಲ್ಲ ತಗೊಂಬಂದಿದ್ದಾಳೆ. ಇನ್ ನಮ್ ಕತೆ ಏನಾಗುತ್ತೋ ಗೊತ್ತಿಲ್ಲ. ಇದೆಲ್ಲ ಆಗ್ತಿರೋದು ಪಿಂಕಿ ದಾಸಿಂದನೆಯ. ನೋಡ್ ನೋಡೆ ಕಾಳಿ, ಎಲ್ಲ ಹೆಂಗ್ ಬಂದು ಮರ್ಯಾದೆ ಇಲ್ದರಂಗೆ ಬಂದ್ ನಿಂತಿದ್ದಾರೆ. ತಮಣಿ, ನನ್ ಮಗಳಿಗೆ ಮೋಸ ಮಾಡ್ತೀಯಾ? ಎಷ್ಟು ಧೈರ್ಯ ನಿನಗೆ? ತಮಣಿ, ನೀವ್ ಈ ತರ ಮಾಡ್ಬೋದಾ? ನನ್ ಹಿಂದೆ ಹಿಂದೆನೆ ನೀವು ಪಿಂಕಿ ಜೊತೆ ಸೇರ್ಕೊಂಡು ನನಗೆ ಮೋಸ ಮಾಡಿದ್ರಲ್ಲ. ನಾನ್ ನಿಮ್ಮನ್ನ ಎಷ್ಟು ನಂಬಿದ್ದೆ ಗೊತ್ತಾ? ಮಲ್ಲಿ ಮೇಡಮ್, ಇದೆಲ್ಲ ಹಣದ ದರ್ಪ ಮೇಡಮ್. ನನಗೆ ಪಿಂಕಿ ಅಂದ್ರೆ ತುಂಬಾ ಇಷ್ಟ. ಅವಳನ್ನ ನಾನು ಇಷ್ಟಪಟ್ಟು ಮದ್ವೆ ಆಗಿದ್ದೆ. ನೀವುಗಳೆಲ್ಲ ಬಂದು ಪಿಂಕಿನ ಬಿಟ್ಟು ನಿಮ್ಮನ್ ಮದ್ವೆ ಆಗು, ಮದ್ವೆ ಆಗ್ಲೇಬೇಕು, ಮದ್ವೆ ಆಗ್ಲಿಲ್ಲ ಅಂದ್ರೆ ಬಿಡಲ್ಲ, ನಿಮ್ಮನ್ನೆಲ್ಲ ಕತೆ ಮುಗಿಸ್ತೀನಿ ಅಂತ ಸಾವ್ಕಾರರು ಮತ್ತೆ ಸಾವ್ಕಾರ್ ಹೆಂಡತಿ ನಮ್ಗೆಲ್ಲರಿಗೂ ಹೆದ್ರಿಸಿದ್ಕೆ ನಿಮಗೆ ತಾಳಿ ಕಟ್ಲೇಬೇಕಾಯ್ತು. ಆದ್ರೆ ಪಿಂಕಿನ ಬಿಟ್ಟು ಬದುಕಿ ಬಾಳೋದು ನನಗೆ ಬಹಳ ಕಷ್ಟ ಆಯ್ತು ಮಲ್ಲಿ ಮೇಡಮ್. ನೀನು ಮದ್ವೆಗೆ ಒಪ್ಕೊಳ್ಳಿಲ್ಲ ಅಂದ್ರೆ ನಿನ್ ಮಗನ್ ಕತೆನೆ ಮುಗಿಸ್ತೀನಿ ಅಂತ ಕಾಳಿ ಸಾವ್ಕಾರಮ್ಮ ಹೆದ್ರಿಸಿದ್ರು ನನಗೆ. ಹಾಗೆಲ್ಲ ಹೇಳಿದ್ದೇನೆ ಕಾಳಿ? ಹೌದು, ಹೇಳಿದ್ದೆ. ನನ್ ಮಗಳು ಇಷ್ಟಪಟ್ಟಿದ್ಲು ಅಂದ್ಬಿಟ್ಟು ಅವನ ಜೊತೆ ಮದುವೆ ಮಾಡಿಸ್ಲೇಬೇಕು ಅಂತ ಪಣ ತಟ್ಟಿದ್ದೆ. ಹೌದು, ಹೆದರಿಸಿದ್ದೆ. ನನ್ ಮಗಳು ಇಷ್ಟಪಟ್ಟಿದ್ ಹುಡುಗನ್ನೇ ಮದ್ವೆ ಆಗಿ ಸಂತೋಷದಿಂದ ನಮ್ ಬಂಗ್ಲೆಲಿ ನಮ್ ಜೊತೆನೆ ಜೀವನ ಪರ್ಯಂತ ಇರ್ಲಿ, ಖುಷಿ ಖುಷಿಯಾಗಿರ್ಲಿ, ಬೇಕಾಗಿದ್ ತಿನ್ಲಿ, ಬೇಕಾದ ಕಡೆ ಓಡಾಡ್ಕೊಂಡು ಸಂತೋಷವಾಗಿರ್ಲಿ ಅಂತ ಆಸೆ ಪಟ್ಟಿದ್ದೆ ಅಂತ ತಪ್ಪಾಯ್ತಾ? ಮಗಳ ಜೊತೆ ಒಟ್ಟಿಗೆ ಇರ್ತೀನಿ ಅಂತ ಪ್ರಾಮಿಸ್ ಮಾಡ್ದವನು ನಮ್ ಕಣ್ ತಪ್ಪಿಸಿ ನನ್ ಮಗಳಿಗೆ ಮೋಸ ಮಾಡ್ಬಿಟ್ಟಿಯೇನೋ ತಮಣಿ. ಯಾ ರಾಜು, ಸಂಕ್ರ, ತಗೊಳ್ರ ಮಚ್ಚು, ತಗೊಳ್ರ ಕೋಲು ದೊಣ್ಣೆ, ಹೊಡಿರ್ರ ಆ ತಮಣಿಗೆ, ಅವನ್ ಜೀವ ಹೋಗೋವರೆಗೂ ಬಿಡಬೇಡಿ. ನೋಡಿ, ದಯವಿಟ್ಟು ನಿಲ್ಸಿ, ಈ ತರ ಕಾನೂನ್ನ ಕೈಗೆ ತಗೋಬೇಡಿ ನೀವು. ಏನ್ ನನ್ ಮುಖ ಮುಖ ನೋಡ್ತೀರಾ? ಅವನನ್ನ ಮರಕ್ಕೆ ಕಟ್ಟಾಕಿ ಹೊಡೀರಿ. ನಿಲ್ಸಿ, ಇಲ್ಲಿಗೆ ನಿಲ್ಸಿ, ಮುಂದೆ ಹೋಗ್ಬೇಡಿ. ದಯವಿಟ್ಟು ನೀವಿಬ್ರು ತಮಣಿಗೆ ಹೊಡಿಬೇಡಿ. ಅಮ್ಮ, ಇದೆಲ್ಲ ನಿನ್ನಿಂದಾನೇ ಆಗಿದ್ದು. ನಾನ್ ನಿನ್ನ ಹತ್ರ ಬಂದ್ ಹೇಳ್ದೆ, ನಾನ್ ತಮಣಿನ ಇಷ್ಟಪಟ್ಟಿದೀನಿ ಅಂತ. ತಮಣಿಗೆ ಮದ್ವೆ ಆಗಿದೆ, ಬೇಡ ಈ ಸಂಬಂಧ, ನಿನಗ್ ಬೇರೆ ಸಂಬಂಧ ನೋಡ್ತೀವಿ ಅಂತ ಹೇಳಿದ್ರೆ ನಾನ್ ಖಂಡಿತ ನಿನ್ ಮಾತು ಕೇಳ್ತಿದ್ದೆ ಅಮ್ಮ. ನಾನ್ ನಿನಗೆ ಒಂದ್ ಮಾತು ಹೇಳ್ದೆ ಅಷ್ಟೇ, ತಮಣಿ ಅಂದ್ರೆ ಇಷ್ಟ ಅಂತ. ಆದ್ರೆ ನೀನು ತಮಣಿ ಮದ್ವೆ ಆಗಿದ್ರು ಅವ್ನ ಹೆಂಡತಿಯಿಂದ ದೂರ ಮಾಡಿ ಹೆದ್ರಿಸಿ ನಿನ್ ಮಗನ್ನ ನಿನ್ ಮಗನ್ ತೊಂದರೆ ಕೊಡ್ತೀನಿ ಅಂತೆಲ್ಲ ಹೇಳ್ಬಿಟ್ಟು ಅವನಿಗೆ ಹೆದ್ರಿಸಿ, ಅವ್ರ ಕುಟುಂಬದವ್ರಿಗೆಲ್ಲ ಹೆದ್ರಿಸಿ, ಪಿಂಕಿಗೆ ದುಡ್ಡೆಲ್ಲ ಕೊಟ್ಟು ನೀವು ಅವ್ರನ್ನ ದೂರ ಮಾಡಿದೀರಾ. ನನಗೆ ಈ ವಿಚಾರ ಎಲ್ಲ ಗೊತ್ತಿರ್ಲಿಲ್ಲ ಅಮ್ಮ. ಈ ತರ ಎಲ್ಲ ವಿಚಾರ ಇದೆ ಅಂದಿದ್ರೆ ಖಂಡಿತ ನಾನು ತಮಣಿನ ಮದುವೆ ಆಗ್ತಿರ್ಲಿಲ್ಲ. ತಮಣಿ ಕೂಡ ನನ್ನನ್ನ ಇಷ್ಟಪಟ್ಟು ಖುಷಿ ಖುಷಿಯಿಂದ ಮದುವೆ ಆಗ್ತಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಇದೆಲ್ಲ ಮೋಸ. ನೀನ್ ನನ್ ಖುಷಿಗೋಸ್ಕರ ಅವ್ರ ಫ್ಯಾಮಿಲಿ ಖುಷಿ, ತಮಣಿ ಖುಷಿ, ಪಿಂಕಿ ಖುಷಿ, ಅವನ್ ಮಗನ್ ಖುಷಿ ಎಲ್ಲಾನು ಹಾಳು ಮಾಡಿದೀಯಾ ಅಮ್ಮ. ಇವಾಗ ನೋಡಿದ್ರೆ ಮತ್ತೆ ಅವ್ರ ಕುಟುಂಬಕ್ಕೆ ತೊಂದರೆ ಕೊಡಕ್ ಹೊರಟಿದ್ಯಾ, ತಮಣಿಗೆ ತೊಂದರೆ ಕೊಡಕ್ ಹೊರಟಿದ್ಯಾ. ತಮಣಿಗೆ ತೊಂದರೆ ಕೊಟ್ರೆ ಪಿಂಕಿ ಹೊಟ್ಟೆಲಿರೋ ಮಗುನ್ ಯಾರು ನೋಡ್ಕೊಂತಾರೆ? ಈಗಾಗ್ಲೇ ತಮಣಿಗಿರೋ ಮಗನ್ನ ಯಾರು ಓದಿಸ್ತಾರೆ? ನಾವಿನ್ನೂ ಅವರಿಗೆ ತೊಂದರೆ ಮೇಲೆ ತೊಂದರೆ, ತೊಂದರೆ ಮೇಲೆ ಕೊಟ್ಟು ಒಂದ್ ಕುಟುಂಬನೇ, ನಾವು ಸಂಸಾರನೇ ಹಾಳು ಮಾಡ್ದಂಗಾಗುತ್ತೆ. ದುಡ್ಡಿನ ದರ್ಪನ ನಾವು ತೋರಿಸ್ಬಿಟ್ಟು ಬಡವ್ರ ಕುಟುಂಬ ಹಾಳು ಮಾಡಬಾರ್ದು ಕಣೆ ಅಮ್ಮ. ಬೇಡ, ಯಾರು ಯಾರು ಜಗಳ ಆಡೋದ್ ಬೇಡ, ಯಾರಿಗೂ ಹೊಡೆಯೋದ್ ಬೇಡ, ಎಲ್ಲನೂ ಇಲ್ಲಿಗೆ ನಿಲ್ಲಿಸಿ. ನನಗೆ ಈ ಮದ್ವೆನೂ ಬೇಡ, ಸಂಬಂಧನೂ ಬೇಡ. ನಾನು ಇವಾಗಲೇ ಫಾರಿನಿಗೆ ಹೊರಟು ಹೋಗ್ತೀನಿ. ಹೈಯರ್ ಎಜುಕೇಶನ್ ಮಾಡೋಕ್ಕೋಸ್ಕರ ನಾನು ಫಾರಿನಿಗೆ ಹೋಗ್ತೀನಿ. ನಿನ್ನೆ ತಾನೇ ಕುತ್ಕೊಂಡು ಫಾರಿನಲ್ಲಿರೋ ಕಾಲೇಜಿಗೆ ಅಪ್ಲಿಕೇಶನ್ ಹಾಕಿದ್ದೀನಿ. ಇವತ್ತು ಅಪ್ರೂವಲ್ ಕೂಡ ಬಂದಿದೆ, ಸೆಲೆಕ್ಷನ್ ಆಗಿದೆ. ನಾನು ಆದಷ್ಟು ಬೇಗ ಅಡ್ಮಿಷನ್ ತಗೊಂಡು ಫಾರಿನಲ್ಲಿ ಹೋಗಿ ಎಜುಕೇಶನ್ ಕಂಟಿನ್ಯೂ ಮಾಡ್ತೀನಿ ಅಮ್ಮ. ನನಗೆ ಇಲ್ಲಿ ಇರಕ್ಕೂ ಇಷ್ಟ ಇಲ್ಲ, ಈ ನೋವಲ್ಲಿ ಬೇಜಾರಲ್ಲಿ ಕುತ್ಕೊಳ್ಳೋಕ್ಕೂ ಇಷ್ಟ ಇಲ್ಲ. ತಮಣಿ, ತಮಣಿ ಹೆಂಡತಿ, ಅವ್ರ ಕುಟುಂಬ, ಮಕ್ಕಳು ಎಲ್ಲರೂ ಖುಷಿ ಖುಷಿಯಾಗಿರ್ಲಿ. ನಮ್ಮಿಂದ ಇವ್ರ ಕುಟುಂಬ ಹಾಳಾಗದ್ ಬೇಡ ಅಮ್ಮ. ಹೌದು, ನಮ್ಮಲ್ಲಿ ಹೇಳ್ತಿರೋದು ನಿಜಾನೇ. ಇಷ್ಟ ಇಲ್ದರ ಮದ್ವೆಲಿ ಇದ್ದು ಪ್ರಯೋಜನ ಇಲ್ಲ. ಹಾಗಂತ ಬೇರೆಯವರಿಗೂ ತೊಂದರೆ ಕೊಡಬಾರ್ದು. ಕಾಳಿ, ಮನೆಗೆ ಹೋಗೋಣ. ಮಗಳು ಫಾರಿನಿಗೆ ಹೋಗಿ ಓದ್ತೀನಿ ಅಂತ ಹೇಳ್ತಿದಾಳಲ್ಲ, ಅದಕ್ಕೆ ಸಪೋರ್ಟ್ ಮಾಡು. ನಾನು ಎಷ್ಟು ಆಸೆ ಪಟ್ಟಿದ್ದೆ, ಮಗಳು ಅಳಿಯ ನಮ್ ಜೊತೆನೆ ಇಟ್ಕೊಂಡು ಖುಷಿ ಖುಷಿಯಿಂದ ಜೀವನ ಕಳೀತಾರೆ ಅಂತ. ಎಲ್ಲ ಹಾಳು ಮಾಡ್ಬಿಟ್ರು ಈ ತಮಣಿ ಪಿಂಕಿ ಸೇರ್ಕೊಂಡು. ಇಲ್ಲ ಅಮ್ಮ, ನನ್ನ ಲೈಫನ್ನ ಹಾಳು ಮಾಡಿದ್ದು ನೀನು. ತಮಣಿ ಜೊತೆ ಮದ್ವೆ ಫಿಕ್ಸ್ ಮಾಡಿ ನಾನ್ ಬರೀ ಅವ್ರ ಇಷ್ಟ ಅಂತ ಹೇಳ್ದೆ. ಆದ್ರೆ ನೀನ್ ಅದನ್ನ ಸೀರಿಯಸ್ ಆಗಿ ತಗೊಂಡು ಅವ್ರ ಕುಟುಂಬ, ಅವ್ರ ಲೈಫನ್ನೇ ಹಾಳು ಮಾಡಿ ನನ್ ಜೀವನ ಕಟ್ಟಕ್ ಹೋದೆ ಅಮ್ಮ ನೀನು. ನಡಿ, ಫಸ್ಟ್ ಈ ರೌಡಿಗಳನ್ನೆಲ್ಲ ಕರ್ಕೊಂಡು ಹೋಗೋಣ. ಸುಮ್ನೆ ಅವ್ರುಗಳಿಗೆ ತೊಂದರೆ ಕೊಡೋದ್ ಬೇಡ. ನಡಿಯೇ ಕಾಳಿ, ಮಗಳನ್ನ ಫಾರಿನಿಗೆ ಕಳ್ಸೋಣ. ಚೆನ್ನಾಗಿ ಓದಿ ಬರ್ಲಿ, ಯಾವ್ದಾದ್ರು ದೊಡ್ಡ ವ್ಯಕ್ತಿನ ಹುಡುಕಿ ಮದ್ವೆ ಮಾಡಿದ್ರಾಯ್ತು. ಆದ್ರೆ ಯಾವತ್ತೂ ಈ ರೀತಿ ಎರಡನೇ ಸಂಬಂಧ ನೋಡೋದ್ ಬೇಡ. ಈ ಒಳ್ಳೆ ಓದಿರೋ ವಿದ್ಯಾವಂತ ಬುದ್ಧಿವಂತನ ಹುಡುಕಿ ಮದ್ವೆ ಮಾಡಿದ್ರಾಯ್ತು. ನನ್ ಮಗಳಿಗೆ ಏನ್ ಕಮ್ಮಿ? ಸೌಂದರ್ಯ ಕಮ್ಮಿನ, ವಿದ್ಯೆ ಕಮ್ಮಿನ, ಬುದ್ಧಿ ಕಮ್ಮಿನ? ಇನ್ನು ಕಡಿಮೆ ವಯಸ್ಸು, ಡಬಲ್ ಗ್ರಾಜುಯೇಷನ್ ಮುಗಿಸಿದ್ಮೇಲೆ ಒಳ್ಳೆ ಕುಟುಂಬ ನೋಡಿ ಮದ್ವೆ ಮಾಡಿದ್ರಾಯ್ತು. ನಡಿ ಮನೆಗೆ. ಸರಿ, ನಡೀರಿ ಹೋಗೋಣ. ನನ್ನ ಆಸೆಗೆಲ್ಲ ಬೆಂಕಿ ಬಿತ್ತು.
ನನ್ನ ಆಸೆಗೂ ಬೆಂಕಿ ಬಿತ್ತು. ಎಂತೆಂತ ದೊಡ್ಡ ಕನ್ಸ್ ಕಂಡಿದ್ದೆ. ಸಾವುಕಾರರ ಮನೇಲಿ ರಾಣಿ ರಾಣಿ ತರ ಅಡ್ಗೆಯವ್ರ ಜೊತೆ ಅಡ್ಗೆ ಮಾಡಿಸ್ಕೊಂಡು, ಚೆನ್ನಾಗಿ ತಿನ್ಕೊಂಡು, ಮಲ್ಕೊಂಡು, ಹಣ್ಣು ತಿನ್ಕೊಂಡು, ಡ್ರೈ ಫ್ರೂಟ್ಸ್ ತಿನ್ಕೊಂಡು ರಾಣಿ ತರ ಬದುಕ್ಬೋದು ಜೀವನ ಪರ್ಯಂತ ಅಂತ ಆಸೆ ಪಟ್ಟಿದ್ದೆ. ಎಲ್ಲ ಹೋಮ ಆಗೋಯ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲೇ ಹೆಂಗೋ ಎಲ್ಲ ಸಾಲ್ವ್ ಆಯ್ತು. ಆದ್ರೆ ಯಾವ ತರ ತೊಂದರೆ ಆಗೋಯ್ತು ಅಂತ. ಎಲ್ಲ ಮುಗ್ದೋಯ್ತು. ಸಾವುಕಾರರು ಮನೆಗೂ ನಮಿಗೂ ಸಂಬಂಧನೇ ಮುಗ್ದೋಯ್ತು. ಅಲ್ಲಿಗೆ ಹೋಗಿ ಐಷಾರಾಮಿ ಜೀವನ ನಡೆಸ್ಬೇಕು ಅಂತ ನಾನು ಕನ್ಸ್ ಕಂಡಿದ್ದೆ. ನನ್ನ ಕನ್ಸಿಗೆಲ್ಲ ಬೆಂಕಿ ಬಿತ್ತು ಬಿಡಿ. ಇದೆಲ್ಲ ಆಗಿದ್ದು ಪಿಂಕಿಯಿಂದನೇಯ. ಹೆಂಗೆಲ್ಲ ಆಗೋಯ್ತು ನೋಡಿ. ಸದ್ಯ ಅವ್ರು ನಮ್ಮ ಕುತ್ತಿಗೆಗೆ ಕತ್ತಿ ಇಡ್ಲಿಲ್ವಲ್ಲ, ಅಷ್ಟೇ ಸಾಕು ಬಿಡಿ. ಹೆಂಗೋ ಬಡಜೀವ ಉಳ್ಕೊಂತು ಅಂತ ಖುಷಿ ಪಡ್ತೀನಿ ಅಷ್ಟೇ. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಏನೇನಾಗುತ್ತೆ ಅಂತ ನೋಡಬೇಕು ಅಂದ್ರೆ ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಒತ್ಬಿಡಿ. ನೆಕ್ಸ್ಟ್ ವಿಡಿಯೋ ಬಂದ ಕೂಡಲೇ ನೋಟಿಫಿಕೇಶನ್ ಬರುತ್ತೆ. ನನ್ನ ಮುದ್ದಿನ ಸೊಸೆ ಮಲ್ಲಿಗೂ ನನಗೂ ಇವತ್ತಿಂದ ಸಂಬಂಧ ಇಲ್ಲ. ಮುದ್ದಿನ ಸೊಸೆ, ಕೋಟಿ ಸೊಸೆ, ಚೆನ್ನಾಗಿ ದುಡ್ಡು ಕೊಡೋವಳು, ಕಂಡ್ಕೊಂಡಿದ್ದೆಲ್ಲ ಕೊಡ್ಸೋವಳು. ಇವಾಗ ಭಾಗ್ಯನೇ ಇಲ್ದಂಗಾಗೋಯ್ತು ಬಿಡಿ. ಬಡಪಾಯಿ ಆಗೋಯ್ತು ಈ ಸುಬ್ಬಕ್ಕ. <laughs> ಸರಿ, ನಾ ಬರ್ತೀನಿ. ವಿಡಿಯೋ ಲೈಕ್ ಮಾಡಿ ಫ್ರೆಂಡ್ಸು. ಬಾಯ್.